ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಹದಿನೆಂಟನೇ ಶತಮಾನದ ಇತಿಹಾಸ ಪ್ರಸಿದ್ಧ ಮದಗ ಮಾಸೂರ ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿದ್ದ ನಿತ್ಯ ಸಾವಿರಾರು ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಇದಕ್ಕೆ ಕಾರಣವೆಂದ್ರೆ ಮದಗದ ಕೆರೆಯ ಹಿಂದೆ ಐತಿಹಾಸಿಕ ಜನಪದ ಕಥೆಯೊಂದು ತುಳುಕು ಹಾಕಿಕೊಂಡಿದೆ. ರಟ್ಟಿಹಳ್ಳಿ ತವರು ಮನೆಯಾದ ಕೆಂಚಮ್ಮಳನ್ನು ಮಾಸೂರು ಗ್ರಾಮದ ಗೌಡರ ಮನೆತನಕ್ಕೆ ಸೊಸೆಯಾಗಿ ಬರುತ್ತಾಳೆ. ಆ ಸಮಯದಲ್ಲಿ ಭೀಕರ ಬರಗಾಲ ಬಂದು ಜನ ಹನಿ ನೀರಿಗೆ ಕಷ್ಟಪಡಬೇಕಾದ ಪರಿಸ್ಥಿತಿ ಬಂದೊದಗಿತ್ತು. ಈ ಸಮಯದಲ್ಲಿ ಮಲ್ಲಣ್ಣ ಗೌಡರೊಂದು ಮದಗದಲ್ಲಿ ಕೆರೆಯನ್ನ ನಿರ್ಮಾಣ ಮಾಡುತ್ತಾರೆ. ಆದರೆ ಕೆರೆಯಲ್ಲಿ ಒಂದು ಹನಿ ನೀರು ಬಾರದ ಕಾರಣ ಅವರು ಕೆಲವು ಪಂಡಿತರು, ಗುರು ಹಿರಿಯರ ಹತ್ತಿರ ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡುತ್ತಾರೆ. ಆಗ ತಿಳಿದ ವಿಷಯವೇನು ಅಂದ್ರೆ, ನಿಮ್ಮ ಹಿರಿಯ ಸೊಸೆ ಕೆಂಚಮ್ಮಳನ್ನು ಕೆರೆಗೆ ಹಾರವಾಗಿ ಕೊಟ್ರೆ ಕೆರೆಯಲ್ಲಿ ನೀರು ತುಂಬಿ ತುಳುಕುತ್ತದೆ ಎಂದು ವಿಷಯ ತಿಳಿಸುತ್ತಾರೆ. ಅದರಂತೆ ಹಿರಿಯ ಸೊಸೆಯಾದ ಕೆಂಚಮ್ಮಳನ್ನು ಕೆರೆಗೆ ಹಾರವಾಗಿ ಕೊಟ್ಟಾಗ ಈ ಕೆರೆಯು ನೀರು ತುಂಬಿ ಕೋಡಿ ಬಿದ್ದು ಹರಿಯುತ್ತಿತ್ತು ಎಂದು ಕೆಲ ಇತಿಹಾಸ ಪ್ರಕಾರ ತಿಳಿಯಬಹುದು. ಕೆಂಚಮ್ಮಳ ಸವಿ ನೆನಪಿಗಾಗಿ ಗ್ರಾಮಸ್ಥರು ಈ ಸ್ಥಳದಲ್ಲಿ ಕೆಂಚಮ್ಮಳ ದೇವಸ್ಥಾನ ನಿರ್ಮಾಣ ಮಾಡುತ್ತಾರೆ. ಅಂದಿನಿಂದ ಪೂಜೆ ಸಲ್ಲಿಸುತ್ತಾ ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ಮತ್ತು ತಪೋತ್ಸವ ಮಾಡುತ್ತಾ ಬಂದಿದ್ದಾರೆ. ಇದೇ ದೇವಸ್ಥಾನದ ಆವರಣದಲ್ಲಿ ಇರುವ ಸಾಲುಮರದ ತಿಮ್ಮಕ್ಕ, ಸಸೋದ್ಯಾನವನ, ಮಿನಿ ಜಲಪಾತ, ಮರಡಿ ತಿಮ್ಮಪ್ಪ ದೇವಸ್ಥಾನ, ಸುರಂಗ ಮಾರ್ಗ ಮುಂತಾದ ಸ್ಥಳಗಳು ಮೈದುಂಬಿ ಕಾಣುತ್ತಿವೆ. ಈ ಕೆರೆಯ ಅಭಿವೃದ್ಧಿಗೆ ಪ್ರಥಮವಾಗಿ ಆಸಕ್ತಿ ವಹಿಸಿದಂತಹ, ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದಂತಹ ಸನ್ಮಾನ್ಯ ಮಾಜಿ ಕೃಷಿ ಸಚಿವರಾದ ಬಿಸಿ ಪಾಟೀಲ್ ರವರು ಅಂದಿನ ಸರ್ಕಾರದಿಂದ ಕೋಟ್ಯಾಂತರ ಹಣ ತಂದು ಕೆರೆಯ ಅಭಿವೃದ್ಧಿಗೋಸ್ಕರ ಕೋಡಿ ಕಟ್ಟುವುದು, ನೀರು ಸಂಗ್ರಹಣೆ ಮಾಡುವುದು, ಪಾರ್ಕ್ ನಿರ್ಮಾಣ ಮುಂತಾದ ಕಾರ್ಯಗಳನ್ನು ಕೈಗೊಂಡರು. ದೇವಸ್ಥಾನದ ಆವರಣವನ್ನು ಮಾಜಿ ಕೃಷಿ ಸಚಿವರಾದ ಬಿಸಿ ಪಾಟೀಲರು ಅಭಿವೃದ್ಧಿ ಮಾಡಿ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರುವಂತೆ ಮಾಡಿದ್ದಾರೆ. ಮಳೆಗಾಲದಲ್ಲಿ ಸಸ್ಯೋದ್ಯಾನವನ ಹಸಿರಿನಿಂದ ಕಂಗೊಳಿಸುತ್ತದೆ. ಕೆರೆ ತುಂಬಿ ಹರಿದಾಗ ಉಂಟಾಗುವ ಜಲಪಾತ, ಸುತ್ತಲೂ ಇರುವ ಗಿರಿ ಶಿಖರ, ವೆಂಕಟೇಶ್ವರ ದೇವಸ್ಥಾನವನ್ನ ನೋಡಲು ಪ್ರತಿದಿನ ಸಾವಿರಾರು ಪ್ರವಾಸಿಗರು, ಭಕ್ತರು ಬಂದು ಭೇಟಿ ಕೊಡುತ್ತಿರುವುದು ವಿಶೇಷವಾಗಿದೆ. ಇಂತಹ ಕೆರೆಗೆ ಪ್ರಸ್ತುತ ವಿನಾಶದ ಅಂಚಿಗೆ ಬಂದು ನಿಂತಿದೆ. ಕಾರಣ, ಮೂರು ಹುಣಸೆ ಕೆರೆಯಿಂದ ಉಗಮವಾಗಿ ಕುಮದ್ವತಿ ನದಿಯು ಮದಗದ ಕೆರೆ ಒಡಲ ಸೇರಿ ತುಂಬಿ ಹರಿದು ಜಲಪಾತದ ರೂಪದಲ್ಲಿ ಕೋಡಿ ಬಿದ್ದು ಜಲಪಾತ ರೂಪದಲ್ಲಿ ಮುಂದೆ ಹರಿದು ತುಂಗಭದ್ರಾ ನದಿಯನ್ನ ಸೇರುವುದು.
ಇದರಿಂದ ಕುಮದ್ವತಿ ನದಿಗೆ ಜೀವಕಳೆ ತರುತ್ತದೆ. ಇಂತಹ ಪ್ರೇಕ್ಷಣೀಯ ಸ್ಥಳ ವಿನಾಶದ ಅಂಚಿಗೆ ಬಂದು ನಿಂತಿದೆ. ಕೆರೆಯ ವಿಸ್ತೀರ್ಣ ನಾನೂರ ಎಂಬತ್ತು ಎಕರೆ ಇದೆ ಎಂದು ಹಳೆಯ ದಾಖಲೆಗಳು ತಿಳಿಸುತ್ತಿವೆ. ಆದರೆ ಅರಣ್ಯ ಇಲಾಖೆಯವರು ಅಲ್ಲಿಯ ನಾಮಫಲಕದಲ್ಲಿ ಇನ್ನೂರು ಎಕರೆ ಇದೆ ಎಂದು ತೋರಿಸುತ್ತಾರೆ. ಮತ್ತು ಈ ಕೆರೆಯ ಜಾಗವನ್ನು ಅನೇಕರು ಒತ್ತುವರಿ ಮಾಡಿಕೊಂಡು ಹೊಲ, ಗದ್ದೆ, ತೋಟ ಮಾಡಿಕೊಂಡು ಕೆರೆಯ ವಿಸ್ತೀರ್ಣ ಕಡಿಮೆಯಾಗಿದ್ದು ಅದರಂತೆ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಆದ್ದರಿಂದ ಕೆರೆ ಒತ್ತುವರಿ ಮಾಡಿಕೊಂಡುವವರನ್ನ ತೆರವುಗೊಳಿಸಿ ಕೆರೆಯ ಜಾಗವನ್ನ ಹದ್ಬಸ್ತು ಮಾಡಿಸಿ ಹೂಳು ತೆಗೆಯುವ ಕಾರ್ಯಕ್ಕೆ ಮುಂದಾಗಬೇಕು. ಕೆರೆಯೊಳಗೆ ಹೂಳು ತುಂಬಿದ್ದ ಕಾರಣ ನೀರು ಸಂಗ್ರಹವಾಗುತ್ತಿಲ್ಲ. ಹೂಳೆತ್ತಿದ್ದರೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹವಾಗುತ್ತದೆ. ಈ ಕೆರೆಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಳು, ಫಲವತ್ತಾದ ಮಣ್ಣು ಸಂಗ್ರಹವಾಗಿದ್ದು ಇದನ್ನು ಹರಾಜು ಮಾಡುವ ಮೂಲಕ ಹಣ ಸಂಗ್ರಹಿಸಿ ಕೆರೆಯನ್ನ ಅಭಿವೃದ್ಧಿ ಮಾಡಬಹುದು. ನಮ್ಮ ಭೈರವ ನ್ಯೂಸ್ನೊಂದಿಗೆ ಮಾತನಾಡಿದ್ದ ಮಾಜಿ ಮುಖ್ಯ ಸಚೇತಕ ಡಿಎಂ ಸಾಲಿಯವರು, ಸನ್ಮಾನ್ಯ ಶಾಸಕರಾದ ಯುಬಿ ಬಣಕಾರರವರು ಅನೇಕ ವರ್ಷಗಳ ಹೋರಾಟದ ಫಲವಾಗಿ ಸಚಿವ ಸಂಪುಟದಲ್ಲಿ ಮದಗ ಮಾಸೂರಿನ ಕೆರೆಗೆ ಎಡದಂಡೆ ಮತ್ತು ಬಲದಂಡೆ ಅಭಿವೃದ್ಧಿಗೆ ಐವತ್ತೆರಡು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಈ ಅನುದಾನವು ಸದ್ಬಳಕೆಯಾಗಬೇಕಾದರೆ ಕೆರೆಯ ನೀರಿನ ಸಂಗ್ರಹ ಸಾಮರ್ಥ್ಯ ಹೆಚ್ಚಿಸಬೇಕು. ಪ್ರಸ್ತುತ ಸೊನ್ನೆ ಪಾಯಿಂಟ್ ಸೊನ್ನೆ ಐವತ್ತಾರು ಟಿಎಂಸಿ ಇದ್ದು ಏಳ್ನೂರ ಹದಿನೈದು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಕಲ್ಪಿಸಲಾಗುತ್ತಿದೆ. ನೀರಿನ ಸಂಗ್ರಹಣಾ ಸಾಮರ್ಥ್ಯ ಹೆಚ್ಚಾದರೆ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತದೆ. ಇದರಿಂದ ಅನೇಕ ತಾಲೂಕಿನ ರೈತರಿಗೂ ಹಾಗೂ ಜನರಿಗೆ ಕುಡಿಯುವ ನೀರಿನ ಅನುಕೂಲ ಮಾಡಿಕೊಟ್ಟಂತೆ ಆಗುತ್ತದೆ. ಹಾಗಾಗಿ ಶಾಸಕರು ಎಡದಂಡೆ ಮತ್ತು ಬಲದಂಡೆ ಕಾಲುವೆ ಅಭಿವೃದ್ಧಿಗೆ ಮಹತ್ವ ಕೊಟ್ಟಷ್ಟು ಕೆರೆಯ ನೀರಿನ ಸಂಗ್ರಹಣೆ ಸಾಮರ್ಥ್ಯ ಹೆಚ್ಚಿಸಲು ಇನ್ನೂ ಹೆಚ್ಚಿನ ಅನುದಾನ ತಂದು ಮೊದಲು ಆ ಕೆಲಸ ಮಾಡಬೇಕು. ನಂತರ ಕಾಲುವೆಯ ಅಭಿವೃದ್ಧಿ ಮಾಡಿದರೆ ಕೆಲಸ ಸಾರ್ಥಕವಾಗುತ್ತದೆ ಎಂದರು. ಮತ್ತು ಅಖಿಲ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಭ ದಿವಿಗಿಹಳ್ಳಿ ಮತ್ತು ಪ್ರವಾಸಿಗರು ಕೆರೆ ಅಭಿವೃದ್ಧಿ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡರು. ನಂತರ ಈ ಸಮಸ್ಯೆ ಬಗ್ಗೆ ಚರ್ಚಿಸಿದಾಗ ಪ್ರವಾಸೋದ್ಯಮ ಇಲಾಖೆಯವರು ಇಂತಹ ಸ್ಥಳದ ಬಗ್ಗೆ ಮಾಹಿತಿ ಇಲ್ಲ ಎಂದು ಹೇಳಿಕೆ ಕೊಟ್ಟಿದ್ದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಆದ್ದರಿಂದ ಸಂಬಂಧಿಸಿದ ಇಲಾಖೆಯವರು ಮತ್ತು ಜನಪ್ರತಿನಿಧಿಗಳು ಈ ಸಮಸ್ಯೆ ಸರಿಪಡಿಸುವ ಬಗ್ಗೆ ಸರ್ಕಾರದೊಂದಿಗೆ ಚರ್ಚಿಸಿ ಈ ಸ್ಥಳದ ಅಭಿವೃದ್ಧಿ ಬಗ್ಗೆ ಮುಂದಾಗಬೇಕು.
ವಿಚಾರ ಮಾಡಬೇಕಾದಾಗ ಮದಗದ ಕೆರೆ ನಮ್ಮ ತಾಲೂಕಿನ ಒಂದು ಕಣ್ಣಿದ್ದ ಹಾಗೆ. ಅಲ್ಲಿ ನೀರಿನ ನಿಲ್ತಕ್ಕಂಥ ಸಾಮರ್ಥ್ಯ ಇಲ್ಲದಂಥ ಪರಿಸ್ಥಿತಿಯಾಗಿದೆ. ಅನೇಕ ಜನರು ಒತ್ತುವರಿ ಮಾಡಿದ್ದಾರೆ.
ಆಮೇಲೆ ಆ ಸೇತುವೆಯನ್ನು ಕಟ್ಟಿದ್ದನ್ನು ಡೆಮಾಲಿಷ್ ಮಾಡಿದ್ದಾರೆ. ಹಾಗಾಗಿ ಕೆರೆಯ ನೀರು ನಿಲ್ತಾಯಿಲ್ಲ. ನಾವು ಎರಡು ಸಾವಿರದ ನಾಲ್ಕರಲ್ಲೇ ಒತ್ತಾಯ ಮಾಡಿ ಆ ಕೆರೆ ಎಷ್ಟು ಏರಿಯಾ, ನಾಲ್ಕುನೂರ ಎಂಬತ್ತು ಎಕರೆ ಇದೆ, ಅದು ನಾಲ್ಕುನೂರ ಎಂಬತ್ತು ಎಕರೆ ಏರಿಯಾನ ಗುರುತು ಮಾಡಿರಿ, ಅದರಲ್ಲಿ ಹೂಳೆತ್ತಿರಿ, ತದನಂತರ ಈ ಮೇಲ್ಸೇತುವೆ ಏನೈತಿ ಇದನ್ನು ರಿಪೇರಿ ಮಾಡಿ ಹೆಚ್ಚು ನೀರು ಸಂಗ್ರಹ ಆಗ್ತಕ್ಕಂಥ ವ್ಯವಸ್ಥೆ ಕೋಡಿ ರಿಪೇರಿಯಿಂದ ಆಗ್ತದೆ. ಹಾಗಾಗಿ ಈ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಯವನ್ನು ಸರ್ಕಾರದಲ್ಲಿ ನಾನು ಮಾಡ್ತಾನೆ ಬಂದಿದ್ದೆ. ಈಗ ಐವತ್ತೆರಡು ಕೋಟಿ ರೂಪಾಯಿ ಮಾನ್ಯ ಶಾಸಕರು ಎರಡೂ ಕಾಲುವೆ ದುರಸ್ತಿ ಸಲುವಾಗಿ ಹಣ ಬಿಡುಗಡೆ ಮಾಡಲಿಕ್ಕೆ ಒಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತೊಗೊಂಡಿದ್ದಾರೆ. ಈ ಮೊದಲು ನಾವು ನೀ <clears throat> ಕೆರೆಯಲ್ಲಿ ನೀರು ನಿಲ್ತಕ್ಕಂಥ ಸಾಮರ್ಥ್ಯವನ್ನು ಹೆಚ್ಚು ಮಾಡದೆ ಕಾಲುವೆ ದುರಸ್ತಿ ಮಾಡಿದರೆ ಏನೂ ಉಪಯೋಗ ಆಗೋದಿಲ್ಲ. ಅದು ಕೋಡಿ ಎತ್ತರ ಆಗ್ಬೇಕು, ಅಲ್ಲದೆ ಹೂಳೆತ್ತ ಕಾರ್ಯಕ್ರಮ ಆಗ್ಬೇಕು. ಆಮೇಲೆ ಯಾರು ಒತ್ತುವರಿ ಮಾಡಿದಾರ ಒತ್ತುವರಿನ ತೆಗೆಸ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಹಾಗಾದಾಗ ನಮ್ಮದು ನಿ <clears throat> ನಮ್ಮ ಪಾಲಿನ ನೀರು ಏನಿದೆ ಅದು ನಿಲ್ತತಿ, ಅದು ರೈತರಿಗೆ ಉಪಯೋಗ ಆಕತಿ, ಬೇಸಿಗೆ ಬೆಳೆಗೆ ಅನುಕೂಲ ಆಗ್ತತಿ ಅಂತಕ್ಕಂಥದ್ದು ನನ್ನ ಆಗ್ರಹ.
ಈಗ ಮದಗದ ಕೆರೆ ಅಭಿವೃದ್ಧಿ ಬಗ್ಗೆ ಈ ಹಿಂದೆ ನಮ್ಮ ಬಿ ಸಿ ಪಾಟೀಲ್ರವರು ಅಂದಿನ ಮ ಎಮ್ ಎಲ್ ಎ ಇದ್ದಾಗೆ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಮದಗದ ಬಗ್ಗೆ. ಈಗಿನ ಇದ್ದಂಥ ಯು ವಿ ಬಣಕಾರ ಸಾಹೇಬರು ಮತ್ತು ಈ ಒಂದು ಐವತ್ತೆರಡು ಕೋಟಿ ತಂದು ಈ ಕಾಲುವೆಗಳೆಲ್ಲ ಮಾಡ್ತಾಯಿದ್ದಾರೆ, ಎಡದಂಡೆ ಬಲದಂಡೆ ಕಾಲುವೆ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ನೀವು ರೈತರ ಮುಖಂಡರಾಗಿ ಮತ್ತು ರಾಜ್ಯಾದ್ಯ ರೈತರ ರಾ ಸಂಘದ ರಾಜ್ಯಾಧ್ಯಕ್ಷರಾಗಿ ನಮ್ಮೊಂದಿಗೆ ನೀವು ಇದ್ದೀರಿ. ಮದಗದ ಕೆರೆ ಅಭಿವೃದ್ಧಿ ಬಗ್ಗೆ ಏನೇನು ಆಗಬೇಕಂತ ಹೇಳಿ ಸರ್.
ಸರ್, ಈಗ ನಮ್ಮ ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕು ಮದಗ ಮಾಸೂರು ಕೆರೆ ಸುಮಾರು ಹದಿನೆಂಟನೇ ಶತಮಾನದಲ್ಲಿ ಕಟ್ಟಿದಂಥ ಒಂದು ಕೆರೆ ಬ್ರಿಟಿಷ್ ಆಡಳಿತದಲ್ಲಿ. ಈ ಕೆರೆ ಸುಮಾರು ಎಂಟುನೂರು ಎಕರೆ ಪ್ರದೇಶ ವಿಸ್ತೀರ್ಣವನ್ನು ಹೊಂದಿದಂಥ ಒಂದು ಕೆರೆ ಅಂತ ನಾವು ಕೇಳಿದ್ದೇವೆ. ಹಾಗಾಗಿ ಈಗ ವಾಸ್ತವ ನೋಡಿದರೆ ಸುಮಾರು ಒಂದು ಮುನ್ನೂರು ಎಕರೆ ಒತ್ತುವರಿ ಆಗಿದೆ ಇವತ್ತು ಮದಗ ಮಾಸೂರು ಕೆರೆ. ಇವತ್ತು ಇತಿಹಾಸ ಇರುವಂಥ ಕೆರೆ ಇಷ್ಟು ಒತ್ತುವರಿ ಆಗಿದೆ ಅಂತ ಹೇಳಿದರೆ ನಮ್ಮ ಸರ್ಕಾರಗಳು, ಈಗಿನ ಸರ್ಕಾರಗಳು, ಹಿಂದಿನ ಸರ್ಕಾರಗಳು ಇದ್ರ ಬಗ್ಗೆ ಗಂಭೀರವಾಗಿ ಈ ವಿಷಯವನ್ನು ಪರಿಗಣಿಸಬೇಕಾಯಿತು. ಈಗಿನ ನಮ್ಮ ತಾಲೂಕಿನ ಸನ್ಮಾನ್ಯ ಶಾಸಕರಾದ ಹಿರೇಕೆರೂರು ರಟ್ಟೀಹಳ್ಳಿ ಮತಕ್ಷೇತ್ರದ ವಿ ಬಿ ಬಣಕಾರ್ ಸರ್ ಅವರಲ್ಲಿ ನಾವೊಂದು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಕೆರೆ ಒತ್ತುವರಿ ಏನಿದೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಗಾವಹಿಸಿ ಅಲ್ಲಿ ಏನು ಹೂಳನ್ನು ತುಂಬಿದೆ ಆ ಹೂಳನ್ನು ತೆಗೆಯುವಂಥ ಕೆಲಸವನ್ನು ಮಾಡಬೇಕು. ಅದು ಒಂದು ಕಡೆ ರೈತರ ಹೊಲಕ್ಕೆ ಗೊಬ್ಬರ ಆಗಿ ಬರ್ತೈತಿ, ಮತ್ತೊಂದು ಸಾಕಷ್ಟು ಮಳಲಿದೆ, ಇವತ್ತು ಆ ಮಳಲನ್ನು ತೆಗೆಯುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಈಗಾಗಲೇ ಅವರು ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಭಿವೃದ್ಧಿ ಬಗ್ಗೆ ಭಾಳಷ್ಟು ಕಡೆ ಈಗ ಅಭಿವೃದ್ಧಿಗಳ ಬಗ್ಗೆ ನಮ್ಮ ತಾಲೂಕನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ಮೊನ್ನೆ ತಾನೇ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ, ಐವತ್ತೆರಡು ಕೋಟಿ ಅಂತೂ ಅಧಿಕ ಹಣವನ್ನು ನಮ್ಮ ಕಾಲುವೆ ಅಭಿವೃದ್ಧಿಗೆ, ಮದಗ ಮಾಸೂರು ಕೆರೆ ಅಭಿವೃದ್ಧಿಗೆ ತಂದಿದ್ದಾರೆ. ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಿದ್ದೇವೆ ಅವರಿಗೆ. ರೈತರ ಪರವಾಗಿ, ನಮ್ಮ ಅಖಿಲ ಕರ್ನಾಟಕ ರೈತ ಸಂಘದ ಪರವಾಗಿ ಸನ್ಮಾನ್ಯ ಶಾಸಕರಿಗೆ ಇವತ್ತು ಏನು ಅಭಿವೃದ್ಧಿ ಮಾಡಲಿಕ್ಕೆ ಕಾಲುವೆಯನ್ನು ಐವತ್ತೆರಡು ಕೋಟಿಗೆ ಅಧಿಕ ಹಣವನ್ನು ತಂದಾರ, ಅದಕ್ಕೆ ನಾವು ಸಂಪೂರ್ಣವಾಗಿ ಅಭಿನಂದನೆ ಸಲ್ಲಿಸುತ್ತಾ ಮತ್ತೆ ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಈಗಾಗಲೇ ಸುಮಾರು ನಮ್ಮ ಮದಗ ಮಾಸೂರು ಕೆರೆಯ ನೀರನ್ನು ಅನೇಕ ಹಳ್ಳಿಗಳು ಇವತ್ತು ಅದರ ಜಮೀನುಗಳ ನೀರು ಉಣಿಸ್ತಾ ಇದ್ದವು. ಒಂದು ಕಡೆ ನಮ್ಮ ಹೆಮ್ಮೆ ಆಗ್ತಾಯಿದೆ, ನಮ್ಮ ಮದಗ ಮಾಸೂರು ಕೆರೆ ಜಾನಪದ ಗೀತೆಯಲ್ಲಿ ಇತಿಹಾಸ ಇದೆ, ತುಂಬ ಭಾಳಷ್ಟು ನಾಟಕಗಳನ್ನು ಮಾಡ್ಯಾರ. ಅಂಥ ಒಂದು ಕೆರೆ ಇತಿಹಾಸವನ್ನು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣವನ್ನು ಬಿಡುಗಡೆ ಮಾಡಿರೋದಕ್ಕೆ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈಗ ನಮ್ಮ ಮನವಿ ಏನಪ್ಪ ಅಂತ ಹೇಳಿದರೆ, ಸ ರೈತರ ಪರವಾಗಿ ಹೆಚ್ಚು ಇವತ್ತು ಹೂಳು ತುಂಬಿದಂಥ ಕೆರೆಯನ್ನು ತೆಗಿಬೇಕು, ಆ ಹೂಳನ್ನು ಮತ್ತು ಒತ್ತುವರಿ ಆಗಿರೋದನ್ನು ಏನೈತಿ ಸಂಪೂರ್ಣವಾಗಿ ಸರ್ವೆ ಕಾರ್ಯವನ್ನು ಮಾಡಿ ರೈತರಿಗೆ ಇವತ್ತು ಹೆಚ್ಚಿನ ಒಂದು ನೀರು ಉಣಿಸುವಂಥ ಕಾರ್ಯವನ್ನು ಮಾಡಬೇಕು ಅಂತೇಳಿ ಸನ್ಮಾನ್ಯ ಶಾಸಕರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇವತ್ತು ನಾವು ರೈತರ ಪರವಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.